ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಾಹಾತ್ಮ್ಯ ಶ್ರವಣಯಜ್ಞದಲ್ಲಿ ಪ್ರಥಮ ಚರಿತ್ರೆ ಸುರಥ ಹಾಗೂ ಸಮಾಧಿಯರಿಬ್ಬರೂ ಸಹ ಸುಮೇಧ ಮಹರ್ಷಿಗಳನ್ನು ಆಶ್ರಯಿಸಿದ್ದಾರೆ. ಯಾಕಾಗಿ ನಮಗೆ ವಿವೇಕ ಶೂನ್ಯವಾಗಿದೆ ಅಂತ ಅದರ ವಿಚಾರವನ್ನು ಹೇಳುತ್ತಾ ಸುಮೇಧ ಮಹರ್ಷಿಗಳು ಮುಂದುವರೆದು ಈ ಮಾತನ್ನು ಹೇಳ್ತಾರೆ. ಮಹಾರಾಜ, ಈ ಮಹಾಮಾಯೆಯ ಪ್ರಭಾವ, ಆಕೆಯ ಐಂದ್ರಜಾಲ ಯಾರಿಗೂ ತಿಳಿಯುವಂಥದ್ದಲ್ಲ, ಅದು ಮಾತಿನಿಂದ ಹೇಳಲೂ ಸಾಧ್ಯವಾಗದೇ ಇರುವಂಥದ್ದು ಅಂತ ಹೇಳಿ ಮಹರ್ಷಿಗಳು ಈಗ ಮಂತ್ರ ಸಮಾನವಾದಂತಹ ಒಂದು ಶ್ಲೋಕವನ್ನು ಹೇಳ್ತಾ ಹೋಗ್ತಾರೆ. ಆತ್ಮೀಯರೇ, ದೇವಿ ಮಹಾತ್ಮೆಯಲ್ಲಿ ಎಲ್ಲವೂ ಸಹ ಮಂತ್ರಮಯವಾದ ಶ್ಲೋಕಗಳೇ, ಆರಂಭದಲ್ಲೇ ಹೇಳಿದ್ದೆ. ಆದರೆ ಕೆಲವು ನಿತ್ಯ ಪಾರಾಯಣ ಮಾಡುವಂಥ ಮಂತ್ರಮಯ ಶ್ಲೋಕವಾಗಿದೆ ಅಂತ ಅದನ್ನು ದುರ್ಗಾ ಸಪ್ತಶ್ಲೋಕಿ ಅನ್ನುವ ಹೆಸರಿನಿಂದ ಕರೆದಿದ್ದಾರೆ. ಒಂದು ವೇಳೆ ದೇವಿ ಮಾಹಾತ್ಮೆಯ ಸಂಪೂರ್ಣ ಪಾರಾಯಣವನ್ನು ಅನಿವಾರ್ಯ ಕಾರಣದಿಂದ ಮಾಡಲಾಗದ ಸಂದರ್ಭದಲ್ಲಿ ಈ ಏಳು ಶ್ಲೋಕಗಳನ್ನು ಹೇಳಿಕೊಳ್ಳಿ. ದುರ್ಗಾ ಸಪ್ತಶ್ಲೋಕಿ ಅಂತಲೇ ಇದಕ್ಕೆ ಹೆಸರು. ಇದನ್ನು ಋಷಿಗಳು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಈ ಸಪ್ತಶ್ಲೋಕಿಯನ್ನ ಒಮ್ಮೆ ಮನನ ಮಾಡಿಕೊಂಡು ಬಿಡೋಣ. ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಹಿಸ್ಸಾಹ ಬಲಾದಾಕರ್ಷಮೋಹಾಯ ಮಹಾಮಾಯಾ ಪ್ರಯಚ್ಛತಿ. ದುರ್ಗೆ ಸ್ಮೃತಾ ಹರಸಿ ಭೀತಮಶೇಷ ಜಂತೋಃ ಸ್ವಸ್ಥೈರ್ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣೀ ಕಾ ತ್ವದನ್ಯ ಸರ್ವೋಪಕಾರ ಕರಣಾಯ ಸದಾರ್ದ್ರಚಿತ್ತ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ರೋಗಾನಶೇಷಾನಪಹಂಸಿ ತುಷ್ಟ ರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಾಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಾಮಾಶ್ರಿತಾ ಹ್ಯಾಶ್ರಯಂತಾಂ ಪ್ರಯಾಂತಿ. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಾಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ. ಇದು ಏಳು ಶ್ಲೋಕಗಳು ಸಪ್ತಶ್ಲೋಕಿ ಅಂತಲೇ ಸುಪ್ರಸಿದ್ಧವಾಗಿದೆ ಅಂತ. ಇದನ್ನು ಪಾರಾಯಣ ಮಾಡುವುದರಿಂದ ದಾರಿದ್ರ್ಯನಾಶನ, ಶತ್ರುಬಾಧೆ ಇದೆಲ್ಲ ನಾಶವಾಗಿ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತ.
ಸುಮೇಧ ಮಹರ್ಷಿಗಳು ಈ ಮಂತ್ರವನ್ನು ಹೇಳಿ ಹೇಳ್ತಾರೆ, ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಹಿಸಾಹ ಬಲಾದಾಕರ್ಷಮೋಹಾಯ ಮಹಾಮಾಯ ಪ್ರಯಚ್ಛತಿ. ಆತ್ಮೀಯರೇ ನೋಡಿ, ಈ ಮಂತ್ರದಲ್ಲಿ ಅಮ್ಮನಿಗೆ ಸಂಬಂಧಿಸಿದ ಮೂರು ಶ್ರೀನಾಮಗಳು ಬಂದಿದೆ. ದೇವಿ, ಭಗವತಿ, ಮಹಾಮಾಯ ಅಂತ. ಇಲ್ಲಿ ಭಗವತಿ ಅಂತಂದ್ರೆ ಈ ಇಡೀ ಸೃಷ್ಟಿಯಲ್ಲಿ ಉತ್ಪತ್ತಿ, ಪ್ರಳಯ, ಆಗತಿ, ಗತಿ, ವಿದ್ಯಾ, ಅವಿದ್ಯ ಅನ್ನುವ ಆರು ಯಾರಿಗೆ ಪರಿಪೂರ್ಣವಾಗಿ ತಿಳಿದಿದೆಯೋ ಆಕೆ ಭಗವತಿ ಅಂತ. ಇನ್ನು ದೇವಿ ಅಂತ ಹೇಳಿ ಕರೆದಿದ್ದಾರೆ. ದೇವಿ ಅಂತಂದ್ರೆ ಲೀಲೆಯಿಂದ ಜಗತ್ತನ್ನ ನಡೆಸುವವಳು ಅಂತ ಮತ್ತು ಸ್ವಯಂ ಪ್ರಕಾಶಕಳು ಅಂತ ಅರ್ಥ. ಯಾರು ಈ ಉತ್ಪತ್ತಿ, ಪ್ರಳಯ, ಆಗತಿ, ಗತಿ, ವಿದ್ಯಾ, ಅವಿದ್ಯವನ್ನ ತಿಳಿದಿದ್ದಾಳೋ ಮತ್ತು ತಿಳಿದು ಜಗತ್ತನ್ನ ಅವಲೀಲೆಯಿಂದ ಅನಾಯಾಸವಾಗಿ ತನಗೆ ಇಷ್ಟ ಬಂದಂತೆ ಆಡಿಸುತ್ತಿದ್ದಾಳೋ ಅವಳೇ ಮಹಾಮಾಯಾ. ಇಂತಹ ಮಹಾಮಾಯೆಯು ಸಾಮಾನ್ಯರ ವಿಷಯ ಹಾಗಿರಲಿ, ಮಹಾಮಹಾಜ್ಞಾನಿಗಳನ್ನ, ಪಂಡಿತರನ್ನ, ಮೇಧಾವಿ ಅಂತ ಅನಿಸಿಕೊಂಡವರ ಮನಸ್ಸನ್ನೂ ಸಹ ಬಲವಾಗಿ ಸೆಳೆದು ಮೋಹದ ಬಲೆಗೆ ಸಿಲುಕುವಂತೆ ಮಾಡಿಬಿಡುತ್ತಾಳೆ. ಜ್ಞಾನಿನಾಮಪಿ ಚೇತಾಂಸಿ ಅಂತ ಹೇಳ್ತಾರೆ. ಇಲ್ಲಿ ಸ್ವಲ್ಪ ಈ ವಾಕ್ಯವನ್ನ ನಿಧಾನವಾಗಿ ಅರ್ಥ ಮಾಡಿಕೊಳ್ಳಬೇಕು, ಇಲ್ಲದೆ ಹೋದರೆ ಪ್ರಮಾದವಾಗುವ ಸಾಧ್ಯತೆಗಳಿರುತ್ತೆ. ಜ್ಞಾನಿಯಾದವನನ್ನೂ ಸಹ ಅಮ್ಮ ಮೋಹಕ್ಕೆ ಸೆಳೆಯುತ್ತಾಳೆ ಅಂತಂದ್ರೆ, ಹಾಗಾದರೆ ಜ್ಞಾನಿಗಳು ಮೋಹವನ್ನು ಗೆದ್ದಿರೋದಿಲ್ವೇ? ಆ ಮೋಹವನ್ನು ಗೆದ್ದ ಮೇಲಲ್ಲವೇ ಅವರು ಜ್ಞಾನಿಗಳು ಅಂತ ಅನಿಸಿಕೊಳ್ಳೋದು ಅನ್ನುವುದು ಪ್ರಶ್ನೆ. ಈ ಜ್ಞಾನಿಯಾದವನಿಗೆ ಮೋಹವೂ ಇರೋದಿಲ್ಲ, ದುಃಖವೂ ಇರೋದಿಲ್ಲ. ನಿಜ. ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವ ಭೂದ್ವಿಜಾನತಃ ತತ್ರ ಕೋ ಮೋಹಃ ಕಶೋಕಃ ಏಕತ್ವಮನುಪಶ್ಯತಃ ಅಂತ ಹೇಳಿ ಉಪನಿಷತ್ತು ಹೇಳುತ್ತೆ. ಗೀತಾಚಾರ್ಯನೂ ಸಹ ಭಗವದ್ಗೀತೆಯಲ್ಲಿ ಈ ಮಾತನ್ನು ಹೇಳ್ತಾನೆ, ಏಷಾ ಬ್ರಾಹ್ಮೀ ಸ್ಥಿತಿ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ. ಯಾರು ಬ್ರಾಹ್ಮೀ ಸ್ಥಿತಿಯನ್ನು ಹೊಂದಿರುತ್ತಾರೋ ಆ ಜ್ಞಾನಿಯು ಮತ್ತೆ ಮೋಹಕ್ಕೆ ಬೀಳುವುದಿಲ್ಲ ಅಂತ ಸ್ವಾಮಿಯೇ ಸ್ವಯಂ ಹೇಳಿದ್ದಾನೆ ಅಂತ ಹೇಳಿರುವಾಗ ಈ ಮಹಾಮಾಯೆಯು ಜ್ಞಾನಿಗಳನ್ನೂ ಕೂಡ ಮೋಹದ ಬಲೆಗೆ ಒಳಮಾಡಿಬಿಡ್ತಾಳೆ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಸಮಂಜಸವೇ ಅನ್ನುವುದು ಪ್ರಶ್ನೆ. ಹಾಗಾಗಿ ಇದನ್ನ ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು.
ಇಲ್ಲಿ ತಿಳಿಯಬೇಕಾದ್ದು ಪರಮಾರ್ಥ ಜ್ಞಾನದಲ್ಲೂ ಸಹ ಎರಡು ವಿಧಾನ. ಸಾಮಾನ್ಯ ಜ್ಞಾನದಲ್ಲಿ ಹಿಂದಿನ ಉಪನ್ಯಾಸದಲ್ಲಿ ವಿಷಯ ಜ್ಞಾನ ಹಾಗೂ ಇಂದ್ರಿಯ ಜ್ಞಾನ ಅಂತ ತಿಳಿದುಕೊಂಡ್ವಿ, ಅದು ಸಾಮಾನ್ಯ ಲೌಕಿಕ ಜ್ಞಾನ. ಆದರೆ ಪರಮಾರ್ಥ ಜ್ಞಾನದಲ್ಲೂ ಎರಡು ವಿಭಾಗ ಅಂತ ಹೇಳ್ತಾರೆ. ಒಂದು ಅಪರೋಕ್ಷ ಜ್ಞಾನ, ಎರಡನೆಯದು ಪರೋಕ್ಷ ಜ್ಞಾನ ಅಂತ. ಪರೋಕ್ಷ ಜ್ಞಾನ ಅಂತಂದ್ರೆ ವೇದ ವೇದಾಂತಗಳನ್ನು ಶಾಸ್ತ್ರಗಳನ್ನು ಅತ್ಯಂತ ಸುಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಖಚಿತವಾಗಿ ಇದಮಿತ್ತಂ ಅಂತ ಹೇಳುವಂಥ ಸಾಮರ್ಥ್ಯವನ್ನು ಹೊಂದಿರ್ತಾರಲ್ಲ ವಾಗ್ಮಿಗಳು, ಮಹಾಮಹಾ ಪಂಡಿತರು, ಅವರನ್ನ ಪರೋಕ್ಷ ಜ್ಞಾನಿಗಳು ಅಂತ ಹೇಳಿ ಕರೀತಾರೆ. ಇನ್ನು ಅಪರೋಕ್ಷ ಜ್ಞಾನ ಅಂತಂದ್ರೆ ವೇದ ವೇದಾಂತ ಶಾಸ್ತ್ರಗಳಲ್ಲಿ ಹೇಳಿರುವುದನ್ನ ಸ್ಪಷ್ಟವಾಗಿ ತಿಳಿದುಕೊಂಡಿರುವುದು ಮಾತ್ರವಲ್ಲದೆ ಅದನ್ನು ತನ್ನ ಜೀವನದಲ್ಲಿ ಅನುಭವಕ್ಕೆ ತಂದುಕೊಂಡಿರ್ತಾರೆ. ಅವರನ್ನು ಅಪರೋಕ್ಷ ಜ್ಞಾನಿಗಳು ಅಂತ ಹೇಳ್ತಾರೆ. ಅವರೇ ಆರೂಢ ಸ್ಥಿತಿಯನ್ನು ಹೊಂದಿರ್ತಾರೆ. ಕೃಷ್ಣನು ಹೇಳಿದಂತೆ ಬ್ರಾಹ್ಮಿ ಸ್ಥಿತಿಯಲ್ಲಿರ್ತಾರೆ. ಅವರನ್ನೇ ಜೀವನ್ಮುಕ್ತರು ಅಂತ ಹೇಳಿ ಕರೀತಾರೆ. ಬದುಕಿರುವಾಗಲೇ ಶರೀರ ಬೇರೆ, ಆತ್ಮನಾದ ನಾನೇ ಬೇರೆ ಅಂತ ಹೇಳಿ ತಿಳಿದುಕೊಂಡಿರ್ತಾರೆ. ಅಂತಹವರೇ ಶಂಕರ ಭಗವತ್ಪಾದರು, ರಮಣ ಮಹರ್ಷಿಗಳು, ರಾಮಕೃಷ್ಣ ಪರಮಹಂಸರು, ಸದಾಶಿವ ಬ್ರಹ್ಮೇಂದ್ರರು, ಹೀಗೆ ಅನೇಕ ಮಹನೀಯರಿದ್ದಾರೆ. ಹೀಗೆ ಇವರೆಲ್ಲ ಅಪರೋಕ್ಷ ಜ್ಞಾನಿಗಳು ಅಂತ. ಇಂತಹವರನ್ನೇ ಕೃಷ್ಣ ಹೇಳಿದ್ದು ಬ್ರಾಹ್ಮಿ ಸ್ಥಿತಿಯನ್ನು ಹೊಂದಿದವರು ಅಂತ. ಈ ಮಹಾಮಾಯೆಯು ಬ್ರಾಹ್ಮಿ ಸ್ಥಿತಿಯನ್ನು ಹೊಂದಿದ ಅಪರೋಕ್ಷ ಜ್ಞಾನಿಗಳ ಸಹವಾಸಕ್ಕೆ ಹೋಗೋದಿಲ್ಲ. ಇದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಆದರೆ ಅಪರೋಕ್ಷ ಜ್ಞಾನಿಗಳು ಅಂತ ಅನಿಸಿಕೊಂಡಿರ್ತಾರಲ್ಲ, ಅವರನ್ನ ಮೋಹದ ಬಲೆಗೆ ಸೆಳೆಯುತ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಜ್ಞಾನಿನಾಮಪಿ ಚೇತಾಂಸಿ ಭಗವತಿ ಹಿಸಾಹ ಬಲಾದಾಕರ್ಷ ಮೋಹಾಯ ಮಹಾಮಾಯ ಪ್ರಯಚ್ಛತಿ. ಅಂದ್ರೆ ಪರೋಕ್ಷ ಜ್ಞಾನಿಗಳನ್ನ ತನ್ನ ಬಲೆಗೆ ಸೆಳೆದುಕೊಳ್ಳುತ್ತಾಳೆ ಅಂತ ಇಲ್ಲಿ ಹೇಳುತ್ತಿರುವಂಥ ಚಿಂತನೆ. ಇಂತಹ ಮಹಾಮಾಯೆಯೇ ಮುಕ್ತಿಗೆ ಕಾರಣವಾದ ಮತ್ತು ಸನಾತನವಾದ ಪರಮಜ್ಞಾನ ಸ್ವರೂಪಳಾಗಿದ್ದಾಳೆ. ಸೈಷಾ ಪ್ರಸನ್ನ ವರದಾನೃಣಾಂ ಭವತಿ ಮುಕ್ತಯೇ. ಈ ಮಹಾಮಾಯೆಯು ಪ್ರಸನ್ನಳಾದರೆ ಇಹ ಪರವಾದ ಭೋಗ ಮೋಕ್ಷವನ್ನು ಕೊಡುತ್ತಾಳೆ. ಹಾಗಾಗಿ ಅವಳೇ ವಿದ್ಯಾ ಅವಿದ್ಯಾ ಸ್ವರೂಪಳು, ಪರ ಅಪರಾವಿದ್ಯಾ ಸ್ವರೂಪಳು ಅಂತ ಹೇಳುತ್ತಾರೆ. ಇದು ಹೇಗೆ ಈ ಎರಡನ್ನೂ ಒಬ್ಬಳೇ ಕೊಡ್ತಾಳೆ, ಇದು ಹ್ಯಾಕೆ ಸಾಧ್ಯ ಆಗುತ್ತೆ? ವಿದ್ಯಾಸ್ವರೂಪಿಣಿ ಅಂದರೆ ಒಪ್ಕೊಳ್ಳಬಹುದು, ಅವಿದ್ಯಾಸ್ವರೂಪಿಣಿ ಅಂತಲೂ ಹೇಳಿಬಿಟ್ರಲ್ಲ. ಒಂದು ಉದಾಹರಣೆಯನ್ನು ಗಮನಿಸಿ. ಒಬ್ಬ ತಾಯಿ ಬಾಂಡಲಿಯಲ್ಲಿ ಉದ್ದಿನ ವಡೆಯನ್ನು ಹಾಕಿ ಕರಿತಾ ಇರ್ತಾಳೆ. ಯಾವುದನ್ನು ಹೊರಗೆ ತೆಗಿತಾಳೆ ಅಂತಂದ್ರೆ ಯಾವುದು ಬೆಂದಿದೆಯೋ, ಯಾವುದು ಪಕ್ವವಾಗಿದೆಯೋ, ತಿನ್ನಲಿಕ್ಕೆ ಯೋಗ್ಯವಾಗಿದೆಯೋ ಅದನ್ನು ತೆಗೆದು ಹೊರಗಿಡ್ತಾಳೆ. ಯಾವುದು ಇನ್ನೂ ಬೇಯಲಿಲ್ಲವೋ, ಬೆಂದಿಲ್ಲವೋ ಅದನ್ನು ಮತ್ತೆ ಮತ್ತೆ ಎಣ್ಣೆಯಲ್ಲಿ ಹಾಕ್ತಾಳೆ, ಕರೀತಾಳೆ. ಹೀಗೆ ಪಕ್ವವಾಗಿಲ್ಲದನ್ನು ಬಾಂಡಲಿಗೆ ಹಾಕಿ ಪಕ್ವವಾಗಿರುವುದನ್ನು ಎತ್ತಿ ಪಕ್ಕದಲ್ಲಿಡುವಂಥ ಎರಡೂ ಕೆಲಸವನ್ನು ಒಬ್ಬಳೇ ಮಾಡ್ತಾಳೆ. ಹಾಗೆಯೇ ಈ ವಿಶ್ವವೆಂಬ ಬಾಂಡಲಿಯಲ್ಲಿ ಮೋಹ ಅನ್ನುವ ತೈಲವನ್ನು ಹಾಕಿ ಕೆಳಗಡೆ ಸೂರ್ಯ ಎಂಬ ಅಗ್ನಿಯನ್ನು ಉರಿಸುತ್ತಾ ಕಾಲ ಅನ್ನುವ ಸೌಟನ್ನು ಹಿಡಿದುಕೊಂಡು ಈ ಮಹಾಕಾಳಿ, ಈ ಮಹಾಮಾಯೆ ಜೀವಿಗಳನ್ನು ಪ್ರಪಂಚ ಅನ್ನುವ ಮೋಹದ ಬಾಂಡಲಿಯ ತೈಲದಲ್ಲಿ ಹಾಕಿ ಕರಿತಾ ಇದ್ದಾಳಂತೆ, ಹಾಕ್ತಾ ಇರ್ತಾಳೆ. ಯಾರಿಗೆ ಈ ಮೋಹ ಸಾಕಾಗಿದೆಯೋ ಅವರು ಮಾತ್ರ ಕೈ ಮೇಲೆತ್ತಿ, ಅಮ್ಮ ನನಗೆ ಸಾಕಾಗಿದೆ ತಾಯಿ, ನನ್ನನ್ನು ರಕ್ಷಣೆ ಮಾಡಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಅಮ್ಮ, ಓಹೋ ಇವನಿಗೆ ಸಾಕಾಗಿದೆಯಪ್ಪ, ಈ ಮೋಹದಿಂದ ಕೂಡಿದ ಸಂಸಾರ ಇವನಿಗೆ ಸಾಕನಿಸಿದೆ ಅಂತ ಹೇಳಿ ಅವನ ಕೈಯನ್ನ ಮೇಲೆತ್ತಿ ರಕ್ಷಣೆ ಮಾಡ್ತಾಳೆ, ತನ್ನಲ್ಲಿ ಐಕ್ಯ ಮಾಡಿಕೊಂಡು ಬಿಡುತ್ತಾಳೆ. ಆಗ ಆ ಮಹಾಮಾಯೆಯೇ ವಿದ್ಯಾಸ್ವರೂಪಳು ಅಂತ. ಹಾಗೆಯೇ ಯಾರಿಗೆ ಇನ್ನು ಮೋಹದ ಪಾಶವೇ ಹರಿದಿಲ್ಲವೋ, ಅಂದರೆ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಅಧಿಕಾರ, ನನ್ನ ಆಸ್ತಿ, ನನ್ನ ಸಂಪತ್ತು, ನನ್ನದು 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 ಅಂತ ಹೇಳಿ ಪ್ರತಿಯೊಂದಕ್ಕೂ ತನ್ನನ್ನು ಗುರುತಿಸಿಕೊಂಡು ಆ ಮೋಹದ ಪಾಶದಲ್ಲೇ ಇಡೀ ಜೀವನವೆಲ್ಲ ಸುತ್ತಾಡ್ತಾ ಸುತ್ತಾಡ್ತಾ ಬಳಲಿ ಹೋಗಿರ್ತಾರಲ್ಲ, ಅವರಿಗೆ ಮತ್ತೆ ಮತ್ತೆ ಈ ಮೋಹ ಅನ್ನುವಂಥ ಪ್ರಪಂಚದ ಬಾಂಡಲಿಯ ತೈಲದಲ್ಲಿ ಹಾಕಿ ಅಮ್ಮ ಹುರಿತಾ ಇರ್ತಾಳಂತೆ. ನೀನಿನ್ನೂ ಇಲ್ಲೇ ಇರಬೇಕು ಮಗನೇ, ಇಲ್ಲೇ ಇರು, ಮೋಹದಲ್ಲೇ ಒದ್ದಾಡ್ತಾ ಇರು ಅಂತ ಹೇಳಿ ಆ ಯಮ್ಮ ಈ ಮೋಹದಲ್ಲಿ ಬೀಳಿಸುವಾಗ ಅವಳನ್ನು ಅವಿದ್ಯಾ ಸ್ವರೂಪಳು ಅಂತ ಹೇಳಿ ಕರೀತಾರೆ. ಒಟ್ಟಾರೆ ಅರ್ಥ, ನಮ್ಮ ಮೋಹ ಕ್ಷಯವಾಗುವ ತನಕ ನಮಗೆ ದುಃಖ ಹೋಗೋದಿಲ್ಲ, ಖಂಡಿತವಾಗಿಯೂ ಮನಃಶಾಂತಿ ಸಿಗೋದಿಲ್ಲ. ಭಗವದ್ಗೀತೆ ಆರಂಭವಾಗುವುದು ಹೇಗೆ ಎನ್ನುವುದನ್ನು ಸ್ವಲ್ಪ ಗಮನಿಸಿ. ಅರ್ಜುನ ವಿಷಾದದಿಂದ ಕೃಷ್ಣನ ಮುಂದೆ ಮೋಹ ಪರವಶನಾಗಿ ಒದ್ದಾಡ್ತಾನೆ. ಅಯ್ಯೋ, ನಾನು ಯುದ್ಧ ಮಾಡಬೇಕೇ, ನನ್ನವರ ಜೊತೆ ನಾನು ಹೋರಾಡಬೇಕೇ ಅಂತೆಲ್ಲ ವಿಷಾದದಿಂದ ಮೋಹವಶನಾಗಿ ಒದ್ದಾಡಲಿಕ್ಕೆ ಶುರು ಮಾಡ್ತಾನೆ. ಆಗ ಆರಂಭವಾಗುತ್ತೆ ಭಗವದ್ಗೀತೆ. ಕೊನೆಯಲ್ಲಿ ಅರ್ಜುನ ಹೇಳ್ತಾನೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ್ವಾ ತ್ವತ್ಪ್ರಸಾದಾನ್ಮಯಾಚ್ಯುತ ಸ್ಥಿತೋಸ್ಮಿ ಗತ ಸಂದೇಹ ಕರಿಷ್ಯೆ ವಚನಂ ತವ.
ಹೀಗೆ ಮೋಹ ಪರವಶನಾಗಿದ್ದ ಅರ್ಜುನ ಗೀತೋಪದೇಶವೆಲ್ಲ ಆದ ಮೇಲೆ ಹೇಳಿದ ಮಾತಿದು.
ಇದು ನನಗೆ ಇದು ತನಕ ಅಂತ
ಅರ್ಜುನ ನನಗೆ ಮೋಹ ಹೋಯಿತು ಅನ್ನುವ ತನಕ ಭಗವಂತ ಗೀತೆಯನ್ನು ಹೇಳುತ್ತಲೇ ಹೋದ.
ಹೋದ.
ಅವನ ಬಾಯಿನಿಂದಲೇ ಬಂತು, ಸ್ವಾಮಿ ಈಗ ನನಗೆ ಮೋಹ ಯಾವುದು ಅಂತ ಅರ್ಥವಾಯಿತು, ಅದರಿಂದ ನಾನೀಗ ದೂರಿದ್ದೇನೆ, ನಿನ್ನ ಆಜ್ಞೆಗಾಗಿ ಕಾಯ್ತಾ ಇದ್ದೇನೆ, ನೀನು ಏನನ್ನ ಹೇಳಿದರೆ ನಾನದನ್ನು ಮಾಡ್ತೇನೆ, ಇನ್ನು ನನಗೆ ಮೋಹ ನಷ್ಟವಾಯಿತು ಅಂತ ಹೇಳ್ದ.
ಇದ್ದೇನೆ, ಮಾಡ್ತೇನೆ, ಅಂತ ಹೇಳ್ದ.
ಹಾಗಾಗಿ ಭಗವದ್ಗೀತೆಯ ಉಪದೇಶವೇ ದೇವಿ ಮಾಹಾತ್ಮೆಯ ಉಪದೇಶ, ದೇವಿ ಮಾಹಾತ್ಮೆಯ ಸಂದೇಶವೇ ಭಗವದ್ಗೀತೆಯ ಸಾರಾಂಶ.
ಹಾಗಾಗಿ ಉಪದೇಶ ದೇಶವೇ ಸಾರಾಂಶ
ಎರಡರಲ್ಲೂ ವ್ಯತ್ಯಾಸವಿಲ್ಲ ಅಂತ ಸುಮೇಧ ಮಹರ್ಷಿಗಳು ಮುಂದುವರೆದು ಹೇಳ್ತಾರೆ.
ಅಂತ ತಾರೆ.
ಸಾ ವಿದ್ಯಾ ಪರಮಾ ಮುಕ್ತಿರ್ಹೇತು ಭೂತಾ ಸನಾತನಿ ಸಂಸಾರ ಬಂಧು ಹೇತುಶ್ಚ ಸೈವ ಸರ್ವೇಶ್ವರೇಶ್ವರಿ.
ಈಶ್ವರಿ.
ಹಾಗಾಗಿ ಈ ಸಂಸಾರದಲ್ಲಿ ಮೋಹವೆಂಬ ಪಾಶದಿಂದ ನಮ್ಮನ್ನ ಬಂಧಿಸುವವಳು ಅವಳೇ.
ಹಾಗಾಗಿ ದಲ್ಲಿ ಅವಳೇ.
ಮತ್ತೆ ನಾವು ಪ್ರಾರ್ಥಿಸಿದಾಗ ಮೋಹ ಪಾಶಗಳಿಂದ ಬಂಧಿತರಾದ ನಮ್ಮನ್ನ ವಿಮೋಚನೆ ಮಾಡಿ ಮತ್ತೆ ಈ ಸಂಸಾರಕ್ಕೆ ಬೀಳದಂತೆ ಮೋಕ್ಷವನ್ನು ಕೊಡುವ ಸರ್ವೇಶ್ವರಿಯೂ ಅವಳೇ.
ಪ್ರಾರ್ಥಿಸಿದಾಗ ಮಾಡಿ ಕೊಡುವ ಅವಳೇ.
ಹಾಗಾಗಿ ಸುರಥ ಸಮಾಧಿಯರೇ, ನೀವು ಈ ಮೋಹಪಾಶದಿಂದ ಈಗ ಬಂಧಿತರಾಗಿದ್ದೀರ.
ಹಾಗಾಗಿ ಪ್ರಿಯರೇ, ಇದ್ದೀರ.
ಈ ಮೋಹಪಾಶಕ್ಕೆ ನಾವು ಬಂಧಿತರಾಗಿದ್ದೀವಿ ಅನ್ನುವ ಜ್ಞಾನ ನಿಮಗೆ ಬಂತಲ್ಲ, ಅದು ಸ್ವಲ್ಪ ಜ್ಞಾನ ಬಂದಂತೆ.
ಅಂತಲ್ಲ, ಅದು ಬಂದ
ನೀವು ಸಾಧನೆ ಮಾಡಿ ಆ ಜ್ಞಾನಮಯ ಸ್ವರೂಪಳಾದಂಥ ಆ ಮಹಾಮಾಯಿಯನ್ನು ಪ್ರಾರ್ಥನೆ ಮಾಡಿ ಅಂದಾಗ ಆಗ ಮಹಾರಾಜ ಅತ್ಯಂತ ಭಕ್ತಿಯಿಂದ ವಿನಮ್ರನಾಗಿ ಗುರುಗಳನ್ನ ಪ್ರಶ್ನೆ ಮಾಡ್ತಾ ಹೋಗ್ತಾನೆ.
ಮಾಡಿ ಈ ಅಂದಾಗ ಅತ್ಯಂತ ಗಳನ್ನ ಹೋಗ್ತಾನೆ.
ಈ ಪ್ರಶ್ನೆ ಹೇಗೆ ಆರಂಭವಾಗತ್ತೆ ಅಂದರೆ, ಬ್ರಹ್ಮಸೂತ್ರ ಹೇಗೆ ಆರಂಭವಾಗುತ್ತೋ ಹಾಗೆ ಆರಂಭವಾಗುತ್ತೆ.
ಅಂದ್ರೆ ಆರಂಭವಾಗುತ್ತೆ,
ವೇದಾಂತದ ಚಿಂತನೆ ಹೇಗೆ ಆರಂಭವಾಗುತ್ತೋ ಹಾಗೆ ರಾಜನ ಪ್ರಶ್ನೆ ಆರಂಭವಾಗುತ್ತೆ.
ಆರಂಭವಾಗುತ್ತೆ.
ಬ್ರಹ್ಮಸೂತ್ರದಲ್ಲಿ ಮೊದಲ ಸೂತ್ರ ಅಥಾತೋ ಬ್ರಹ್ಮ ಜಿಜ್ಞಾಸ.
ಸೂತ್ರ
ಇನ್ನು ನಾವು ಬ್ರಹ್ಮನನ್ನು ಕುರಿತು ಚಿಂತಿಸೋಣ ಅನ್ನುವ ಹಾಗೆ ದೇವಿ ಮಹಾತ್ಮೆ ಆರಂಭವಾಗುತ್ತೆ.
ಹಾಗೆ ಆರಂಭವಾಗುತ್ತೆ.
ಅಷ್ಟು ಮಾತ್ರವಲ್ಲ, ವೇದಾಂತಗಳಲ್ಲೂ ಸಹ ಆರಂಭವಾಗುವಂಥದ್ದು ಆ ಪರಬ್ರಹ್ಮನ ಚಿಂತನೆಯಿಂದಲೇ.
ಮಾತ್ರವಲ್ಲ, ಇಲ್ಲೇ
ಬ್ರಹ್ಮವಾದಿನೋ ವದಂತಿ ಕಿಂ ಕಾರಣಂ ಬ್ರಹ್ಮ ಕುತಸ್ಮಾ ಜಾತಃ ಜೀವಾಮಕೇನ ಕ್ವಚ ಸಂಪ್ರತಿಷ್ಠಾಃ ಅಧಿಷ್ಠಿತಾಃ ಕೇನ ಸುಖೇತರೇಷು ವರ್ತಾಮಹೇ ಬ್ರಹ್ಮವಿದೋ ವ್ಯವಸ್ಥಾನಂ.
ಬ್ರಹ್ಮ ಪರೇಷು ವ್ಯವಸ್ಥಾನಂ.
ಬ್ರಹ್ಮವಾದಿಗಳು ಹೀಗೆ ವಿಚಾರವನ್ನು ಆರಂಭ ಮಾಡ್ತಾರಂತೆ.
ಅಂತೆ.
ಬ್ರಹ್ಮವು ಹೇಗೆ ಈ ಜಗತ್ತಿಗೆ ಕಾರಣವಾಯಿತು, ನಾವು ಎಲ್ಲಿಂದ ಹುಟ್ಟಿ ಬಂದೆವು, ನಾವು ಯಾವುದರಿಂದ ಬದುಕಿದ್ದೇವೆ, ನಾವು ಎಲ್ಲಿ ವಾಸ ಮಾಡ್ತಾ ಇದ್ದೇವೆ, ಬ್ರಹ್ಮಜ್ಞಾನಿಗಳೇ, ನಾವು ಯಾವುದರಿಂದ ನಿಯಮಿತರಾಗಿ ಸುಖ ದುಃಖಗಳನ್ನು ಅನುಭವಿಸ್ತಾ ಇದ್ದೇವೆ?
ಕಾರಣವಾಯಿತು, ಬಂದೆವು, ಇದ್ದೇವೆ, ಇದ್ದೇವೆ,
ಹೀಗೆ ಬ್ರಹ್ಮನಿಷ್ಠರಾದಂಥ ಬ್ರಹ್ಮವಾದಿಗಳನ್ನ ಶಿಷ್ಯವೃಂದ ಕೇಳ್ತಾರಂತೆ. ಜಿಜ್ಞಾಸೆ ಆರಂಭವಾಗುವುದು ವೇದಾಂತಗಳಲ್ಲಿ ಹೀಗೆ ಅಂತ. ಆದ್ದರಿಂದ ದೇವಿ ಮಾಹಾತ್ಮೆಯೂ ಸಹ ಆರಂಭವಾಗುವುದು ಆ ಪರತತ್ವವೆನಿಸಿದ ಮಹಾಮಾಯೆ ಯಾರು ಅಂತಲೇ ಆರಂಭವಾಗತ್ತೆ. ಹಾಗಾಗಿಯೇ ದೇವಿ ಮಹಾತ್ಮೆ ಅನಿಸಿರುವಂಥ ದುರ್ಗಾ ಸಪ್ತಶತಿಯೂ ಸಹ ಆರಂಭವಾಗುವುದು ಬ್ರಹ್ಮವಿದ್ಯೆ ಆರಂಭವಾದಂತೆ ಅನ್ನುವುದನ್ನು ಮತ್ತೆ ಮತ್ತೆ ಶ್ರೋತೃಗಳು ಮನನ ಮಾಡಬೇಕು. ಇದು ಸಾಮಾನ್ಯವಾದ ಗ್ರಂಥವಲ್ಲ, ಇದೂ ಸಹ ಬ್ರಹ್ಮವಿದ್ಯೆಯೇ ಆಗಿದೆ ಅಂತ. ಇನ್ನು ಮಹಾರಾಜ ಸುರಥ ಸುಮೇಧ ಮಹರ್ಷಿಗಳನ್ನು ಏನು ಪ್ರಾರ್ಥನೆ ಮಾಡ್ತಾನೆ ಅನ್ನುವುದನ್ನು ಮುಂದಿನ ಉಪನ್ಯಾಸದಲ್ಲಿ ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.